HDK ವಿರುದ್ಧ ರಾಜ್ಯ ಸರ್ಕಾರ ಸೇಡಿನ ರಾಜಕೀಯ ಮಾಡ್ತಾ ಇದೆಯಾ? ಗುಡ್ಡ ಕುಸಿತ ರಕ್ಷಣಾ ಕಾರ್ಯದಲ್ಲೂ ರಾಜಕೀಯ ಆಗ್ತಾ ಇದೆಯಾ? uttara kannada ಜಿಲ್ಲೆಯ Ankola ತಾಲೂಕಿನ ಶಿರೂರಿನಲ್ಲಿ ಏನು ಗುಡ್ಡ ಕುಸಿತ ಆಗಿದೆ, ಅಲ್ಲಿಗ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಆ ಕಾರ್ಯಾಚರಣೆಯ ಸ್ಥಳದಿಂದ 5 ಕಿಲೋಮೀಟರ್ ದೂರದಲ್ಲೇ ಎಲ್ರಿಗೂ ತಡೆಯೊಡ್ಡಲಾಗಿದೆ. ಇವತ್ತು ಗುಡ್ಡ ಕುಸಿತ ಪ್ರದೇಶಕ್ಕೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಭೇಟಿ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಕುಮಾರಸ್ವಾಮಿ ಭೇಟಿ ಕೊಡ್ತಾ ಇರೋದನ್ನ ಸುದ್ದಿಯಾಗದಂತೆ ತಡೆಯೋದಕ್ಕೆ ಮಾಧ್ಯಮಗಳನ್ನ ತಡೆಯಲಾಗ್ತಾ ಇದೆಯಾ? ಅಂತದೊಂದು ಯತ್ನ ನಡೀತಾ ಇದೆಯಾ? ಮಾಧ್ಯಮಕ್ಕೂ ಬ್ಯಾರಿಕೇಡ್ ಹಾಕಿ ಜಿಲ್ಲಾಡಳಿತ ತಡೆಯೊಡ್ಡಿದೆ. ನಿನ್ನೆವರೆಗೂ ಕೂಡ ಅಲ್ಲಿ ಕಾರ್ಯಾಚರಣೆ ಎಲ್ಲದರ ವರದಿಯನ್ನು ಮಾಡಲಾಗಿದೆ.
ಪ್ರೆಸ್ನವ್ರು ಬರ್ರಿ, ನಿಮ್ಗೆ ಏನಿದ್ದದು ಕ್ವಶನ್ ಮಾಡಿ. ಮಿನಿಸ್ಟರ್ ಇದ್ದಾರೆ ಇಲ್ಲಿ.
ಆದ್ರೆ ಇವತ್ತು ಏಕಾಏಕಿ ಮಾಧ್ಯಮಕ್ಕೆ ತಡೆ ಕೊಟ್ಟಿದೆ ಜಿಲ್ಲಾಡಳಿತ.
It is not something SOP SOP ಬಹಳ ಆಯ್ತ್ರಿ ನಿಮ್ದು.
ಜೊತೆಗೆ ಕಾರವಾರ ಶಾಸಕ ಸತೀಶ್ ಸೈಲ್ ಬಂದ್ರು, ಅವ್ರಿಗೂ ತಡೆಯೊಡ್ಡಲಾಯಿತು.
ಅರೆಸ್ಟ್ ಮಾಡ್ಬೇಕಾರೆ ಬಾರಿ ಅರೆಸ್ಟ್ ಮಾಡಿ.
ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ, ಅಸಮಾಧಾನಗೊಂಡಿದ್ದಾರೆ.
ಯಾಕೆ ಗಿರಿ ಸರಿ ಆಗುದಿಲ್ಲ ಅಂತ ಮೊದಲೇ ಹೇಳ್ತೇನೆ, ಸರಿ ಆಗುದಿಲ್ಲ ಅಂತ ಹೇಳ್ತೇನೆ.
ಬ್ಯಾರಿಕೇಡ್ಗಳನ್ನ ಸರಿಸಿ ಒಳಗೆ ಬಂದ್ರು.
ನಾ ಮಿನಿಸ್ಟರ್ ಮುಂದೆ ಹೇಳ್ತಾ ಇದ್ದೇನೆ ನೋಡಿ. ಏನು ಎಂತ ಡೇಂಜರ್ ಇದೆ? ಏನ್ ಕುಸ್ತಿ ಬೀಳ್ತದೆ? ನಾವೇ ಇದ್ವಲ್ಲ. Girish, don't sell something wrong thing. ನೀವು ಅದನ್ನು ಕನ್ಸ್ಟ್ರಕ್ಷನ್ ಮಾಡುವ ಯಾಕೆ ನೋಡಿಲ್ಲ? ಕನ್ಸ್ಟ್ರಕ್ಷನ್ ಮಾಡುವ ಯಾಕೆ ನೋಡಿಲ್ಲ? ಇದೇನು ಇದೇ ಜನರಿಗೆ ಆತಂಕದಲ್ಲಿ ಇಡ್ತಾ ಇದ್ದೀರಿ ಸಚಿವರೇ, ಮತ್ತೆ ನೀವು ಅದನ್ನು ಮಾಡಬೇಡಿ ದಯವಿಟ್ಟು. ತಾವು ಮಾತಾಡುದಿಲ್ಲ, ತಾವು ತಮ್ಮ ಮೌನ ಸ್ಥಿತಿ ಯಾಕಂದ್ರೆ ಗೊತ್ತಾಗ್ತಾ ಇಲ್ಲ. ಮಾತಾಡಲ್ಲ ರೀ, ಅವ್ರು ನೋಡ್ಬೇಕಲ್ಲ. ಈಗ ಕೇರಳದಿಂದ ಪಾಪ ಅವ್ರು ಬಂದಿದ್ದಾರೆ, ಬೇರೆ ರಾಜ್ಯದ ನಮ್ಮ ಹೆಸರು ಹಾಳಾಗ್ತಾ ಇದೆ. ಏನು ಏನ್ ಮಾಡ್ತೀರಿ? ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ. ಪ್ರೆಸ್ನವ್ರು ಬರ್ರಿ, ನಿಮ್ಗೆ ಏನಿದ್ದದು ಕ್ವಶನ್ ಮಾಡಿ. ಮಿನಿಸ್ಟರ್ ಇದ್ದಾರೆ ಇಲ್ಲಿ. It is not something SOP SOP ಬಹಳ ಆಯ್ತ್ರಿ ನಿಮ್ದು. ಅರೆಸ್ಟ್ ಮಾಡ್ಬೇಕಾರೆ ಬಾರಿ ಅರೆಸ್ಟ್ ಮಾಡಿ. ಯಾಕೆ ತಮ್ಮ ಹೆಸರು?
Ankola ದ ಶಿರೂರಿನಲ್ಲಿ ಗುಡ್ಡ ಕುಸಿತ ಪ್ರಕರಣ ಸಂಬಂಧಪಟ್ಟಂತೆ ಸ್ಥಳಕ್ಕೆ ತೆರಳಿ ಈಗ ಪೊಲೀಸರನ್ನು ಅಡ್ಡಿ ಮಾಡ್ತಿರುವಂಥದ್ದು. ಸೊ ಈಗ ಈ ಸ್ಥಳದಿಂದಲೇ ಪೊಲೀಸರು ಹಾಕಲಾಗಿದ್ದಂತಹ ಬ್ಯಾರಿಕೇಡ್ ಅನ್ನು ಸರಿಸಿ ಈಗ ಶಾಸಕ ಸತೀಶ್ ಸೈಲ್ ಅವರು ಈಗ ಮುನ್ನುಗ್ತಿದ್ದಾರೆ. ಸ್ಥಳಕ್ಕೆ ತೆರಳಿ ಪ್ರತಿಯೊಂದು ಕಡೆಯಲ್ಲಿ ಕೂಡ ತೋರಿಸುವಂತ ಕೆಲಸ ಮಾಡ್ತಿದ್ದಾರೆ. ಅದೀಗ ಸೈಲ್ ಅವರೀಗ ಸ್ಥಳದಲ್ಲಿ ಬಂದಂತಹ ಸಚಿವ ಮಾಂಕಲ್ ವೈದ್ಯರ ಅವರ ಎಗೇನ್ಸ್ಟ್ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಚಿವರೇ, ಇದು ನೀವು ಮಾಡ್ತಿರೋ ಸರಿಯಲ್ಲ, ನಮ್ಮ ರಾಜ್ಯದ ಹೆಸರು ಈಗ ಬೇರೆ ರಾಜ್ಯದಲ್ಲಿ ಹಾಳಾಗ್ತದೆ, ಈ ಮೂಲಕ ನಾವು ಜನರಿಗೆ ಒಂದು ಒಳ್ಳೆ ಮೆಸೇಜ್ ಕೊಡಲೇಬೇಕು ಅಂತ ಹೇಳ್ಕೊಂಡು ಈಗ ಸ್ಥಳಕ್ಕೆ ತಿಳಿದಿರುವಂಥದ್ದು. ನಮ್ಮ ಜೊತೆಗೆ ಸೈಲ್ ಇದ್ದಾರೆ, ಅವ್ರ ಜೊತೆ ನೇರವಾಗಿ ಮಾತಾಡುವ. ಸರ್, ಈಗ ಯಾಕೆ ಹಿಂಗೆ ತಡೀಲಾಗ್ತದೆ ಸರ್? ಆಕ್ಚುಲಿ
ನನಗಂತೂ ಏನೂ ಗೊತ್ತಿಲ್ಲ. ಇದೇನು ಗೊತ್ತುಂಟಾ, ಇದು ತುಗ್ಲಕ್ ದರ್ಬಾರ್ ಇದ್ದಂಗೆ ಇದು.
ಅದೇ ತುಗ್ಲಕ್ ದರ್ಬಾರ್ ಯಾರು ಮಾಡ್ತೀರಾ ಸರ್? ಸಚಿವರ ಯಾರು ಮಾಡ್ತಾರೆ?
ಸಚಿವರಲ್ಲ, ಈ ಪೊಲೀಸ್ ಡಿಪಾರ್ಟ್ಮೆಂಟ್ನವರು. ಯಾಕಂತ ಹೇಳಿದ್ರೆ ನಿನ್ನೆ ತನಕ ಇವರೆಲ್ಲ ಕ್ಲಿಯರ್ ಇದ್ರು. ಇವತ್ತೇನು ಆ ಸೆಂಟ್ರಲ್ ಗೌರ್ಮೆಂಟಿಂದ ಏನು ಮಿನಿಸ್ಟರ್ ಬರ್ತಾರೆ ಅಂತ ಹೇಳ್ಕೊಂಡು ನಾವೇನು ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ ಹತ್ರ ಏನು ನಾವು ಮಾತಾಡ್ತೇವೆ ಅವ್ರ ಹತ್ರ.
ಮಿನಿಸ್ಟರ್ ಅಲ್ಲ ಸರ್, ಇಷ್ಟು ದಿನ ಎಲ್ಲ ಬಿಡ್ತಾ ಇದ್ರು, ಈಗ ಸಡನ್ ಆಗಿ ಬ್ಲಾಕ್ ಮಾಡಿ ಜನರಿಗೆ ಅಪಾಯ ಆಗ್ತದೆ ಹೇಳ್ಕೊಂಡು ಈಗ ಯಾಕೆ ಇದು ಬ್ಲಾಕಿಂಗ್ ಎಲ್ಲ?
ಅದೆಲ್ಲ ಸುಳ್ಳು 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 ಸುಳ್ಳು, ಎಲ್ಲ ಕ್ಲಿಯರ್ ಆಗಿದೆ.
ಎಲ್ಲ ಕ್ಲಿಯರ್ ಆಗಿದೆ, ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ.
ಸರ್, ಈಗ ಅಲ್ಲಿ ಕೆಲವು ಮಣ್ಣಡಿ ಸಾಕಷ್ಟು ಜನ ಸಿಲುಕಾಕೊಂಡಿದ್ದಾರೆ. ಈಗ ಆ ಕಾರ್ಯಾಚರಣೆ ಕೂಡ ಈಗ ನಡೀತಾ ಇರುವಂಥದ್ದು. ಸಾಕಷ್ಟು ಏನು ಬೇರೆ ರಾಜ್ಯಗಳಿಂದ ಬಂದಂದ್ರೆ ವಿಳಂಬ ಆಗ್ತಿದೆ ಹೇಳ್ಕೊಂಡು, ಸೊ ಇದರಿಂದಾಗಿ ನಮ್ಮ ರಾಜ್ಯದ ಮೇಲೆ ಒಂದು ಕಪ್ಪು ಚುಕ್ಕೆ ಆಗುವಂಥದ್ದು ಸರ್.
ಇಲ್ಲ, ಅದು ಒಂದು ಮಾತು ಹೇಳ್ತೇನೆ ನಾನು, ಕೆಲಸವನ್ನು ಕರೆಕ್ಟ್ ಟೈಮ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್, ಕಂದಾಯ ಇಲಾಖೆ, ಆಮೇಲೆ ರೆವೆನ್ಯೂ DC ಅದು ಮಾಡ್ತಾ ಇದ್ದಾರೆ.
okay
ಅದ್ರ ಬಗ್ಗೆ ನಾವು ಸುಳ್ಳು ಹೇಳಬಾರ್ದು.
ಸರ್, ಈಗ
They are working on 24/7 basis.
ನಿಮ್ಮನ್ನು
ನಿದ್ರೆ ಕೆಡಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಸರ್ ಒಳ ಬಿಡಲಿಕ್ಕೆ ಈಗ ಪೊಲೀಸರು ಸರ್ ಅಡ್ಡಿ ಮಾಡಿದ್ದು, ಒಂದು ವೇಳೆ ನಿಮ್ಮನ್ನು ಬಂಧನ ಮಾಡಿದೆ ಸರ್.
ಅದು ನನಗೆ ಅರ್ಥ.
ಎಸ್, ಈ ಬಗ್ಗೆ ನಮ್ಮೊಂದಿಗೆ ಮಾತನಾಡೋದಕ್ಕೆ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಅಮ್ಮ, ನಮಸ್ತೆ.
ಸರ್, ತಾವು ಶಿರೂರಿಗೆ ಭೇಟಿ ಕೊಡ್ತಿದ್ದೀರಿ.
ಹೌದಮ್ಮ, ಇವತ್ತು ಹೋಗ್ತಾ ಇದ್ದೀನಿ.
ಸರ್, ನಿನ್ನೆವರೆಗೂ ಕೂಡ ನಮಗೆಲ್ರಿಗೂ ಕೂಡ ಅಲ್ಲಿ ಅವಕಾಶ ಇತ್ತು.
ಅದೇ
ಈಗ ನೋಡಿದ್ರೆ ಮಾಧ್ಯಮಕ್ಕೆ ಬ್ಯಾರಿಕೇಡ್ ಹಾಕಿದ್ದಾರೆ, ಯಾರನ್ನೂ ಒಳ ಬಿಡ್ತಿಲ್ಲ. ಎಲ್ಲೋ ಒಂದ್ ಕಡೆ ಸೇಡಿನ ರಾಜಕೀಯ ಏನಾದ್ರೂ ಆಗ್ತಾ ಇದೆಯಾ ರಾಜ್ಯ ಸರ್ಕಾರದಿಂದ ಅಂತ?
ಹಾಂ, ನನಗೆ ಐಡಿಯಾ ಇಲ್ಲಮ್ಮ. ಈಗ ಅದೇ ನಿಮ್ಮ ರಿಪೋರ್ಟ್ರು ಫೋನ್ ಮಾಡಿದ್ರೆ ಈ ರೀತಿ ಡಿಸ್ಟರ್ಬ್ ಮಾಡಿದ್ರೆ ನಮ್ಮನ್ನು ಒಳಗಡೆ ಬಿಡ್ತಿಲ್ಲ ಅಂತ ಹೇಳಿ
ಹ್ಮ್
ನಾನು ಚೆಕ್ ಮಾಡ್ತಿದ್ದೀನಿ. ನಮ್ಮ ಅಧಿಕಾರಿಗಳಿಗೂ ಫೋನ್ ಮಾಡ್ತಾ ಇದ್ದೆ.
ಹ್ಮ್
ಅವರು ಏನೋ ಲ್ಯಾಂಡ್ ಸ್ಲೈಡ್ ಈಗಲೂ ಆಗ್ತಾ ಇದೆ, ಅದರಿಂದ ಸ್ವಲ್ಪ ಪ್ರಿಕಾಷನರಿ ಮೆಜರ್ ಅಂತ ಹೇಳಿದ್ರು ಅದು.
ಹ್ಮ್ ಓಕೆ.
ಬಟ್ ಈ ತರ ಎಲ್ಲ ಈಗ ನಿನ್ನೆ ಮೊನ್ನೆ ಎಲ್ಲ ಫ್ರೀ ಆಗ್ಬಿಟ್ಟು ಇವತ್ತು ರಿಸ್ಟ್ರಿಕ್ಷನ್ ಮಾಡ್ತಾ ಇರೋದು ಎಲ್ಲ ಒಂದ್ ಕಡೆ ಅನುಮಾನಗಳು, ಒಂದ್ ರೀತಿ ಎಲ್ಲೋ ಸಪ್ರೆಸ್ ಮಾಡ್ಲಿಕ್ಕೆ ಮಾಡ್ತಾರೆ, ಏನೋ ರಾಜಕೀಯವಾಗಿ ಬಳಕೆ ಮಾಡ್ಕೊಂಡ್ಬಿಟ್ಟು. ನಾನು ರಾಜಕೀಯಕ್ಕೋಸ್ಕರ ಬರ್ತಿಲ್ಲ, ಇಲ್ಲಿ ಹೋಗ್ತಿಲ್ಲ.
ಹ್ಮ್
ನನಗೆ ಕಳೆದ 3-4 ದಿನಗಳಿಂದ ಇಲ್ಲಿಯ ಘಟನೆ ನೋಡಿದಾಗ ಯಾರು ಅಲ್ಲಿ ಭೇಟಿ ಕೊಡದೆ, ಯಾಕಂದ್ರೆ ನಾವು ಭೇಟಿ ಕೊಟ್ಟ ತಕ್ಷಣ ಎಲ್ಲ ಸರಿಯಾಗುತ್ತೆ ಅಂತಲೂ ನಾನು ಹೇಳಲ್ಲ.
ಹ್ಮ್ ಓಕೆ.
ಆದ್ರೆ ಒಂದ್ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಒಂದ್ ಇಂಥ ಸಂದರ್ಭದಲ್ಲಿ ಜನ ಭೇಟಿ ಮಾಡಿ ಅವರ ಆತಂಕಕ್ಕೆ ಒಂದು ಸ್ಥೈರ್ಯ ತುಂಬಬೇಕಾದಂತದ್ದು ಸರ್ಕಾರದ ಕರ್ತವ್ಯ.
ಹ್ಮ್ ನಿಜ. ಅಂದ್ರೆ ಈಗ ಗಮನಿಸ್ತಾ ಹೋದ್ರೆ ಈ ಘಟನೆಯನ್ನ ನಿಮ್ಮ ಮೇಲಿನ ಸೇಡಿಗೆ ಏನಾದ್ರೂ ಮಾಧ್ಯಮಗಳಿಗೆ ತಡೆಯೊಡ್ಡುವಂತ ಯತ್ನ ಆಗ್ತಾ ಇದೆಯಾ ಸರ್ಕಾರದಿಂದ?
ನಾನು
ತಾವು ಭೇಟಿ ಕೊಡೋದನ್ನ ನಾವು ಅಲ್ಲಿ ಮಾಡಬಾರ್ದು ಪ್ರದರ್ಶನ ಅಂತ.
ಇಲ್ಲ, ನನಗೆ ಐಡಿಯಾ ಇಲ್ಲ. ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ. ನಾನು ಪಾರ್ಟಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ನನಗೆ ಅಲ್ಲಿ ಏನಾಗಿದೆ ಅಂತೇಳಿ.
ಹ್ಮ್ ಹ್ಮ್
ನೋಡ್ತೀನಿ, ನಮ್ಮಲ್ಲಿ ಪರಿಸ್ಥಿತಿ ಏನಿದೆ ನೋಡೋಣಂತೆ.
ಹ್ಮ್
ಯಾಕೆಂದ್ರೆ ಆ ತರ ಇದ್ರೆ ನಾನು ಹೇಳ್ತೀನಿ, ಅಧಿಕಾರಿಗಳಿಗೂ ಸಲಹೆ ಕೊಡ್ತೀನಿ ನಾನು, ಈ ತರ ಎಲ್ಲ ಅವಶ್ಯಕತೆ ಇಲ್ಲ, ಇದರಲ್ಲೇ ರಾಜಕೀಯ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನಾನು 3 ದಿವಸದಿಂದಾನೇ ಬರಬೇಕು ಅಂತ ಇದ್ದೆ ನಾನು.
ಓಕೆ.
ಆದ್ರೆ ದೆಹಲಿಲಿ ಹಲವಾರು ಮೊದಲೇ ನನ್ನ ಇದನ್ನ ಫಿಕ್ಸ್ ಮಾಡಿದ್ರಿಂದ ಟೈಮ್ಗಳು, ಮತ್ತೆ ನಿನ್ನೆ ರಾಷ್ಟ್ರಪತಿ ಭವನದಲ್ಲಿ ಬೇರೆ ಒಂದು ಇನ್ವಿಟೇಷನ್ ಬರಲೇಬೇಕು ಅಂತ ಹೇಳಿ ಒಂದು ಪ್ರಶಸ್ತಿ, ಸೈನಿಕರ ಪ್ರಶಸ್ತಿ ಸಮಾರಂಭ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ತರಾಗಿ ಅದು ಮುಗಿಸ್ಕೊಂಡು ನಾನು ಹೊರಟೆ ಆಗ್ತೀನಿ.
ಓಕೆ. ಲೈಕ್
ನನಗೆ 3 ದಿವಸದಿಂದನೇ ಬರಬೇಕು ಅನ್ನೋದಿತ್ತು ಅಲ್ಲಿ ಘಟನೆ ನೋಡಿದಾಗ.
ಎಸ್.
ಈವನ್ ಕೊಡಗಿನಲ್ಲೂ ನನಗೆ ಹಿಂದೆ 18ರಲ್ಲೂ ಒಂದು ಅನುಭವ ಆಗಿದೆ.
ಹ್ಮ್
2006ರಲ್ಲೂ ಸಹ ನನಗೊಂದು ಅನುಭವ.
ಹ್ಮ್
ನಾನು ಆ ಸಂದರ್ಭದಲ್ಲಿ ಮಂಗಳೂರಿಂದ ಅಪ್ ಟು ಕಾರವಾರಕ್ಕೆ ಆಗಲೂ ಒಂದು ದೊಡ್ಡ ಮಟ್ಟದಲ್ಲಿ ಕಡಲ್ ಕೊರೆತ ಆದಂಥದ್ದು ಇವತ್ತು ಜ್ಞಾಪಕದಲ್ಲಿದೆ.
ಹ್ಮ್ ಹ್ಮ್
ನಾನೇ ಸ್ಪಾಟಿಗೆ ನಾನು ಹೋದಂಥದ್ದು ಅವತ್ತಿನ ದಿನಗಳು ಇವತ್ತಿನ ಕಣ್ಮುಂದೆ ಇದೆ.
ಹ್ಮ್
ಕೊಡಗಲ್ಲೂ ಸಹ ಇವತ್ತು ದೊಡ್ಡ ಡ್ಯಾಮೇಜ್ ಆಗಿದೆ.
ಹ್ಮ್
ಇಷ್ಟೊತ್ತಿಗೆ ಯಾರಾದ್ರೂ ಒಬ್ರು ಮಂತ್ರಿಗಳು ಹೋಗ್ಬೇಕಾಗಿತ್ತಲ್ಲಿ.
ಹ್ಮ್
ನನ್ನ ಅಭಿಪ್ರಾಯದಲ್ಲಿ ಸರ್ಕಾರ ಯಾತಕ್ಕೆ ಇಷ್ಟೊಂದು ಇದನ್ನ ಲೈಟ್ ರೆವೆನ್ಯೂ ತಗೊಂಡಿದ್ದಾರೆ ಗೊತ್ತಾಗಿಲ್ಲ ನನಗೆ.
ಎಸ್
ಇವತ್ತು ಚಿತ್ರದುರ್ಗ, ನಮ್ಮ ಚಿಕ್ಕಮಗಳೂರು, ಸಕಲೇಶ್ಪುರ ಈ ಭಾಗದಲ್ಲೂ ತುಂಬಾ ಡ್ಯಾಮೇಜ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದೇ ಜಲಾಶಯಗಳು ಭರ್ತಿ ಆಗಿದೆ ಒಂದ್ ಕಡೆ, ವಾಟರ್ ಟೇಬಲ್ ಜಾಸ್ತಿ ಆಗುತ್ತೆ ಒಂದ್ ಕಡೆ.
ಹ್ಮ್
ಆದ್ರೆ ಇವತ್ತಿನ ಪರಿಸ್ಥಿತಿನಲ್ಲಿ ಏನು ಡ್ಯಾಮೇಜಸ್ ಇದೆ ಅದನ್ನ ನೋಡ್ತಕ್ಕಂಥ ಮನೆಗಳು ಕುಸಿತ ಆಗಿದೆ.
ಎಸ್
ಆ ಮನೆಗಳಲ್ಲಿ ಆತಂಕದಲ್ಲಿರ್ತಾರೆ ಜನ.
ಹ್ಮ್
ಹೋಗಿ ಅವ್ರಿಗೊಂದು ಧೈರ್ಯ ತುಂಬರ್ಬೇಕು, ಆ ಕೆಲಸ ಮಾಡ್ಬೇಕು ಸರ್ಕಾರ ಅನ್ನೋದು ಈಗಲೂ ಹೇಳ್ತೇನೆ.
ಹ್ಮ್ ಹ್ಮ್
ಇವತ್ತು ಅಲ್ಲಿ ಶಿರೂರಿನಲ್ಲಿ ಪ್ರೆಸ್ನವರನ್ನ ಏನ್ ಬಿಟ್ಟಿಲ್ಲ, ಅನ್ನೋದು ಬ್ಯಾರಿಕೇಡ್ ಹಾಕಿದ್ದಾರೆ ಅಂತಕ್ಕಂಥದ್ದು ಏನಿದೆ, ಅಲ್ಲಿ ನಾನು ಹೋದಾಗ ಗೊತ್ತಾಗುತ್ತೆ ಪರಿಸ್ಥಿತಿಗಳು ಏನು ಅಂತ ಹೇಳಿ ಅಮ್ಮ.
ಎಸ್ ಅಲ್ಲ, ಈಗ ಸರ್ ಜನತಾ ದರ್ಶನಕ್ಕೆ ಮಂಡ್ಯದಲ್ಲಿ ಅಧಿಕಾರಿಗಳನ್ನ ಬರದಂತೆ ತಡೆದ್ರು, ಈಗ ಮಾಧ್ಯಮಗಳಿಗೆ ತಡೆ.
ನೋಡ್ತೀನಿ ಇದು ರಾಜಕೀಯ ಬೆರೆಸಬಾರದು. ನಾನು ಹಿಂದೆ ಇಲ್ಲ, ಈ ಟೈಮ್ನಲ್ಲಿ ಮಾಧ್ಯಮಗಳನ್ನ ಸಪ್ರೆಸ್ ಬೇಕಿದ್ರೆ ಕಳೆದ ಒಂದು ವಾರದಿಂದ ಮಾಧ್ಯಮಗಳು ಇವತ್ತು ಹಲವಾರು ರಾಜ್ಯದ ಹಲವಾರು ಪ್ರದೇಶದಲ್ಲಿ ನಾವು ಕಂಡರಿದೇ ಇರ್ತಕ್ಕಂಥ ರೀತಿಯ ಒಂದು ಜಲಪ್ರಳಯ ಅಂತಕ್ಕಂಥದ್ದು ನಾವೇನ್ ಬೇರೆ ಕಡೆ ನೋಡ್ತಾ ಇದ್ವು, ನೀವು ತೋರಿಸ್ತಾ ಇದ್ರಿ.
ಹ್ಮ್ ಹ್ಮ್
ನಮ್ಮ ರಾಜ್ಯದಲ್ಲಿ ಈ ಬಾರಿ ಬಹುಶಃ ಈ ರೀತಿಯ ಒಂದು ಜಲಪ್ರಳಯ ನಾವು ನೋಡಿರ್ಲಿಲ್ಲ.
ನಿಜ.
ಹಲವಾರು ಪ್ರದೇಶಗಳು ಇವತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಣ್ಣ ಸಣ್ಣ ಇದರಲ್ಲೂ ಜರಿಗಳಲ್ಲೂ ದೊಡ್ಡ ದೊಡ್ಡ ವಾಟರ್ ಫಾಲ್ಸ್ ರೀತಿಯಲ್ಲಿ ಬೀಳ್ತಾ ಇರ್ತಕ್ಕಂಥದ್ದು ಇವೆಲ್ಲ ತೋರಿಸ್ತಾ ಇದ್ದೀರಿ.
ಹ್ಮ್
ಇವತ್ತು ವಿಶೇಷವಾಗಿ ಕಾರವಾರ ಜಿಲ್ಲೆನಲ್ಲಿ, ನಾರ್ತ್ ಕೆನರಾದಲ್ಲಿ ಬಹಳ ದೊಡ್ಡ ಮಟ್ಟದ ಡ್ಯಾಮೇಜ್ ಇವತ್ತೇನೋ ಗುಡ್ಡ ಕುಸಿತ ಇರ್ಬೋದು, ನೀರು ಇವತ್ತು ಎಲ್ಲಾ ಕಡೆ ತುಂಬಿರ್ತಕ್ಕಂಥದ್ರಿಂದ ಮಂಗಳೂರು ಭಾಗದಲ್ಲಿ ಎಲ್ಲಾ ಕಡೆ ಸಮಸ್ಯೆ ಇದೆ.
ಹ್ಮ್ ಎಸ್ ಎಸ್ ನಿಜ, ಸಮಸ್ಯೆ ಇದೆ ಸರ್.
ಬರೀ ಜಿಲ್ಲಾ
ಆ ಸಮಸ್ಯೆಯನ್ನು ತೋರಿಸುವಂತ ಪ್ರಯತ್ನಕ್ಕೆ ಮಾಧ್ಯಮ ಮುಂದಾಗುತ್ತೆ. ಆದ್ರೆ ಮಾಧ್ಯಮಗಳನ್ನು ತಡಿತಾ ಇದ್ದಾರೆ. ಕಾಂಗ್ರೆಸ್ ಶಾಸಕರು ಸತೀಶ್ ಸೈಲ್ ಅವರು ಕೂಡ ಮಾಧ್ಯಮ ತಡೆದಕ್ಕೆ ವಿರೋಧಿಸಿದ್ರು. ಕೇಂದ್ರ ಸಚಿವರು ಬರುವಾಗ ಮಾಧ್ಯಮ ತಡೆದ್ರೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳ್ತಿದ್ದಾರೆ. ಇಷ್ಟಾಗಿಯೂ ಕೂಡ ಈ ರೀತಿ ತಡಿತಾ ಇದ್ದಾರೆ ಅಂತಂದ್ರೆ ನಿಮಗೂ ರಾಜ್ಯ ಸರ್ಕಾರಕ್ಕೂ ಪದೇ ಪದೇ ತಿಕ್ಕಾಟ ಯಾಕೆ ಆಗ್ತದೆ ಅಂತ ಅನ್ಸುತ್ತೆ ಸರ್? ಇದರಲ್ಲೂ ಕೂಡ ಸೇಡಿನ ರಾಜಕೀಯ ಮಾಡ್ತಿದ್ದಾರಾ ಅಂತ.
ಇಲ್ಲ, ನನಗೆ ನೋಡಿ ನೀವೇನ್ ಹೇಳ್ತಾ ಇದ್ರಿ, ನಾನು ಅಗ್ರಿ ಆಗ್ತೀನಿ.
ಹ್ಮ್ ಹ್ಮ್
ನನಗೆ ಯಾತಕ್ಕೆ ನಾನು ಕರ್ನಾಟಕಕ್ಕೆ ಬರ್ತೀನಿ ಅಂದ್ರೆ ಸಹಿಸ್ತಾ ಇಲ್ಲ ಇವರು.
ಹ್ಮ್
ಕರ್ನಾಟಕಕ್ಕೆ ಬರ್ತೀನಿ ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಹಲವಾರು ರೀತಿ ಕಾಮೆಂಟ್ಸ್ಗಳು ನಾನು ಬರದೇ ಇರ್ತಕ್ಕಂಥದ್ದು ಯಾವ ರೀತಿ ಅವಾಯ್ಡ್ ಮಾಡ್ಬೇಕು ಅಂತ ಲೆಕ್ಕಾಚಾರ ಮಾಡ್ತಾರೆ.
ಹ್ಮ್ ಹ್ಮ್
ಈಗ ಮೊನ್ನೆ ನೋಡಿ ನಿಮ್ಗೆ ಒಂದ್ ಹೇಳ್ತೀನಿ, ಸಡನ್ ಆಗಿ ಸಭೆ ಕರೆದ್ರು ಮುಖ್ಯಮಂತ್ರಿಗಳು.
ಹ್ಮ್ ಹ್ಮ್ ಕಾವೇರಿ ಸರ್ವಪಕ್ಷ ಸಭೆ.
ಅದೇನೋ ನಮ್ಮ ಇದರಿಂದ ಸರ್ವ ಪಕ್ಷಗಳ ಸಭೆ ಕರೆದ್ರು.
ಹ್ಮ್
ಸಭೆ ಹಿಂದಿನ ದಿನ ರಾತ್ರಿ 8,000 ಕ್ಯೂಸೆಕ್ಸ್ ನೀರು ಬಿಟ್ಬಿಟ್ಟಿದ್ದಾರೆ.
ಹ್ಮ್
ನೀರ್ ಬಿಟ್ಟ ಮೇಲೆ ಸರ್ವ ಪಕ್ಷದ ಸಭೆ ಕರೆಯೋ ಅವಶ್ಯಕತೆ ಏನಿತ್ತು?
ಹ್ಮ್
ಒಂದು ಸರ್ವ ಪಕ್ಷದ ಸಭೆ ಇವ್ರು ಕರೆದ ತಕ್ಷಣ ಅವ್ರ ಮಾರನೇ ದಿವಸ ತಮಿಳ್ನಾಡಲ್ಲಿ ಕರೀತಾರೆ.
ಹ್ಮ್
ನಾವೇ ಕೆದಕ್ತಾಗಲ್ವಾ ಇದು? ಒಂದು 3 ದಿವಸ, ಯಾಕಂದ್ರೆ ಈಗ ಮಳೆ ಸೀಸನ್ ಇದೆ, ನಾವು ಆತರವಾದಂತ ತೀರ್ಮಾನಗಳು ಬೇಕಿಲ್ಲ.
ಹ್ಮ್ ಹ್ಮ್
ಇವತ್ತು ಎಲ್ಲಾ ಜಲಾಶಯಗಳು ತುಂಬ್ತಾ ಇರ್ತಕ್ಕಂಥದ್ದು ಏನಿದೆ, ನನ್ನನ್ನ ಟೀಕೆ ಮಾಡೋರು ಹೇಳೋದು ಇಷ್ಟೇ ನಾನು.
ಹ್ಮ್
ನೋಡಿ, ಇವತ್ತು ಕೇಂದ್ರದಲ್ಲಿ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಮಂಡ್ಯ ಜಿಲ್ಲೆ ಜನ ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದು ನೂರಾರು ವರ್ಷದ ಸಮಸ್ಯೆ ಇದೆ.
ಹ್ಮ್
ಯಾವ ರೀತಿ ಇದಕ್ಕೆ ಪರಿಹಾರ ತರಬೇಕು ಅನ್ನೋದಕ್ಕೂ ನಾವು ಸ್ವಲ್ಪ ಯೋಚನೆ ಮಾಡಿ ಕೆಲವು ಸರ್ಕಾರದ ಕೇಂದ್ರದಲ್ಲಿ ಏನ್ ನಾವು ಮಾಡ್ಲಿಕ್ಕೆ, ಯಾಕಂದ್ರೆ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ನಮ್ಮ ಈ ಒಂದು ಒಕ್ಕೂಟದ ವ್ಯವಸ್ಥೆಗಳೇನಿದೆ ಒಂದು ಲಿಮಿಟೇಷನ್ ಇದೆ.
ಹ್ಮ್ ಹ್ಮ್
ನಾವೇನೇ ಮಾಡಿದ್ರು ನೂರಾರು ವರ್ಷದ ಸಮಸ್ಯೆನ ಈ 5 ವರ್ಷದಲ್ಲಿ ಮುಗಿಸ್ಬಿಡ್ಲಿ, ಇವೆಲ್ಲ ನಮ್ಮ ಕಾವೇರಿ ನಿರ್ವಹಣಾ ಪ್ರಾಧಿಕಾರನ ರದ್ದು ಮಾಡ್ಬಿಡ್ಲಿ, ಇದು ಈ ರೀತಿ ಹೇಳಿಕೆ ಕೊಡೋದಿದೆಯಲ್ಲ, ಮಕ್ಕಳಾಟಿಕೆ ಇವೆಲ್ಲ ಇವ್ರು ಹೇಳ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದರಿಂದ ನನಗೆ ಬೇರೆ ವಿಷಯ ಬರೀ ಟೈಮಲ್ಲಿ ಮಾತಾಡ್ತೀನಿ.
ಓಕೆ.
ಇವತ್ತು ಜಲಾಶಯಗಳು ಭರ್ತಿ ಆಯ್ತು, ಈ ವರ್ಷ ಯಾವ್ದು ಸಮಸ್ಯೆನೇ ಇಲ್ಲ.
ಹ್ಮ್
ಬಟ್ ಜಲಾಶಯಗಳು ಒಂದ್ ಕಡೆ ಭರ್ತಿ ಆಯ್ತು, ಮತ್ತೊಂದ್ ಕಡೆ ಜನತೆಯ ಒಂದು ಸಮಸ್ಯೆಗಳು ಈ ಪ್ರವಾಹದಲ್ಲಿ.
ಹ್ಮ್ ಎಸ್ ಅನಾಹುತಗಳಾಗ್ತಾ ಇದೆ. ಎಸ್ ಸರ್, ಎಸ್, ಸಂಪರ್ಕ ಕಡಿತ ಆಗಿದೆ. ಕೇಂದ್ರ ಸಚಿವ ಕುಮಾರಸ್ವಾಮಿಯವರು ಭೇಟಿ ಕೊಡ್ತಾ ಇದ್ದಾರೆ ಶಿರೂರಿಗೆ. ಆ ಸಂದರ್ಭದಲ್ಲೇ ಮಾಧ್ಯಮಗಳಿಗೆ ಯಾಕೆ ತಡೆಯೊಡ್ಡಲಾಗಿದೆ ಅನ್ನುವಂಥ ಪ್ರಮುಖ ಪ್ರಶ್ನೆ ಎದುರಾಗ್ತಾ ಇದೆ. ಯಾಕೋ ನಾನು ರಾಜ್ಯಕ್ಕೆ ಬಂದ್ರೆ ಇವರಿಗೆ ಆಗಲ್ಲ ಅಂತ ಅನ್ಸುತ್ತೆ ಅನ್ನೋದು ಕೇಂದ್ರ ಸಚಿವರ ಹೇಳಿಕೆ. ಜೊತೆಗೆ ಕಾರವಾರ ಶಾಸಕರು ಸತೀಶ್ ಸೈಲ್ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ರು. ಯಾಕೆ ನಮ್ಮನ್ನು ಒಳಗ್ ಬಿಡ್ತಿಲ್ಲ ಅಂತ ಕೇಳಿದ್ರು. ನಡೆದುಕೊಂಡೇ ಸಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.